mandya ದಲ್ಲಿ ಈಗ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಭಾರೀ ಜನಬೆಂಬಲ ಸಿಗ್ತಾ ಇದೆ. ಮೇಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಅದ್ದೂರಿಯಾಗಿ ಪ್ರಚಾರದಲ್ಲಿ ತೊಡಕೊಂಡಿದ್ದಾರೆ. ಹೊಳಲು ಗ್ರಾಮದಲ್ಲಿ ಗಣಪತಿ ದೇವಾಲಯಕ್ಕೆ ಪೂಜೆ ಸಲ್ಲಿಸಿ ಮತಬೇಟೆಗಿಳಿದಿದ್ದಾರೆ star chandru. ಕಾಂಗ್ರೆಸ್ ಅಭ್ಯರ್ಥಿ star chandru ಅವರ ಪರವಾಗಿ ಈಗ mandya ದಲ್ಲಿ ಅಲೆ ಎದ್ದಿದೆ. ಹೊಳಲು ಗ್ರಾಮದಲ್ಲಿ ಗಣಪತಿ ದೇವಾಲಯಕ್ಕೆ ಪೂಜೆಯನ್ನ ಸಲ್ಲಿಸಿ ಮತಬೇಟೆಗಿಳಿದಿದ್ದಾರೆ. ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಹಾಗೂ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಜನರಲ್ಲಿ ಮನವರಿಕೆ ಮಾಡ್ತಾ ಇದ್ದಾರೆ. ಸ್ಟಾರ್ ಚಂದ್ರುಗೆ ಈಗ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ದಿನೇಶ್ ಗೂಳಿಗೌಡ ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಈ ಮೂಲಕ ಭರಪೂರದ ಪ್ರಚಾರದಲ್ಲಿ ತೊಡಕೊಂಡಿದ್ದಾರೆ star chandru.
ಇರ್ಬೋದು, ಕೊತ್ತಂಬರಿ ಸೊಪ್ಪು ತಗೋದಿರ್ಬೋದು, ಮತ್ತೊಂದು ಮಗದೊಂದಿಗೆ ಉಪಯೋಗ ಆಗ್ಲಿ ಅಂತೇಳಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವನ್ನ mandya ಜಿಲ್ಲೆಯ ನಾಲ್ಕು ಲಕ್ಷದ ಐವತ್ತು ಸಾವಿರ ನಮ್ಮ ಸರ್ಕಾರ ಆಗ್ತಾ ಇದೆ. ಅದು ಕೂಡ ಈ ಬರಗಾಲ ಆಶೀರ್ವಾದ ಮಾಡಿ ಅಂತೇಳಿ ಅವರನ್ನ mandya ಜಿಲ್ಲೆಯ ಎಲ್ಲ ಶಾಸಕರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತೆ
ದರ್ಶನ್ ಪುಟ್ಟಣ್ಣವರು, ರಾಮವರು, ರಾಮಣ್ಣವರು,
ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಾಲಕ್ಷ್ಮಿ ಬಾಂಡ್ ಕೊಡ್ತಾ ಇದೆ. ದಯವಿಟ್ಟು ಎಲ್ಲ.
ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಚೆಲುವಣ್ಣವರು, ದರ್ಶನ್ ಪುಟ್ಟಣ್ಣವರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ನಾನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ದಯಮಾಡಿ ನನಗೆ ಸಹಕರಿಸಿ. ನಾವು ದರ್ಶನ್ ಪುಟ್ಟಣ್ಣವ್ರಿಗೆ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿ ತರ ನನ್ನ ಗೆಲ್ಲಿಸಿ ನಿಮ್ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲೇ ಐದು ಗ್ಯಾರಂಟಿ ಕೊಟ್ಟಿತ್ತು, ಐದು ಗ್ಯಾರಂಟಿನೂ ಅನುಷ್ಠಾನಕ್ಕೆ ತಂದಿದೆ. ಅದೇ ರೀತಿ ಸೆಂಟ್ರಲ್ ಇಂದ ಗೌರ್ಮೆಂಟ್ ಬಂದ್ರೆ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದೆ. ಇಪ್ಪತ್ತೈದು ಗ್ಯಾರಂಟಿನ ಅನುಷ್ಠಾನಕ್ಕೆ ತರಬೇಕಾದ್ರೆ ನನ್ನ ಗೆಲ್ಸಿ ದರ್ಶನ್ ಪುಟ್ಟಣ್ಣವ್ರನ್ನ ಕೈ ಬಲಪಡಿಸಿ ಅವ್ರ ಜೊತೆ ನೋಡಿ ನಾನು ಕೆಲಸ ಮಾಡ್ತೀನಿ. ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಾನು ದುಡ್ಡು ಮಾಡಕ್ಕೆ ಅಂತ ಬರ್ಲಿಲ್ಲ ರಾಜಕೀಯ, ನಿಮ್ಮ ಸೇವೆ ಮಾಡಕ್ಕೆ ಅಂತ ಬಂದಿದ್ದೀನಿ. ಒಂದು ಅವಕಾಶ ಕೊಡಿ, ನನ್ ಗೆಲ್ಸಿ. ನನ್ನ ಹಸ್ತದ ಗುರುತು, ಹಸ್ತದ ಗುರುತು ಸೀರಿಯಲ್ ನಂಬರ್ ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ನನ್ ಗೆಲ್ಸ್ಬೇಕಂತ ಹೇಳಿ ನಾನು ಮಾತಾಡಿ ಕೈ ಮುಗಿದು ಕೇಳ್ಕೊತೀನಿ.
ಲಾಯರ್ ಅಸೋಸಿಯೇಷನ್ ಸಂಘಕ್ಕೆ ಬಂದಿದ್ದೀನಿ. ಎಲ್ಲರನ್ನೂ ನಾನು ನನಗೆ ನ್ಯಾಯವಾದಿಗಳು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಅವರು ಎಲ್ಲ ಸ್ಪಂದಿಸಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಕಡೆ ನಾನು ಹೋಗಿ ಎಲ್ಲ ಕಡೆನೂ ಸಪೋರ್ಟು ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ. ಅಲ್ಲ, ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ, ಮುಂದಿನ ದಿನ ನೋಡೋಣ ಏನಾಯ್ತು. ಅದೆಲ್ಲ ಸುಳ್ಳು ಅಂತ ಹೇಳಿದ್ನಲ್ಲ, ಹಣ ಇದ್ರೇ ಗೆಲ್ಲಕ್ಕಾಗಲ್ಲ ಅಂತ ಆಲ್ರೆಡಿ ಹೇಳಿದ್ದೀನಿ. ಏನು ಜನ ಬೆಂಬಲ ಇರಬೇಕು, ಜನ ಬೆಂಬಲ ಇದ್ದರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ. ಹಿಂದೆ ಅಂದರೆ ತೆರೆ ಹಿಂದೆ ಇದ್ದೆ, ಈಗ ತೆರೆ ಮುಂದೆ ಬಂದಿದ್ದೀನಿ. ನಾನು ಮೊದಲಿಂದಲೂ ಸಕ್ರಿಯವಾಗಿದ್ದೆ, ಇವತ್ತು ಕೆ ಆರ್ ಪೇಟೆಗೆ ಹೋಗ್ತಾ ಇದ್ದೀನಿ. ಲಾಯರ್ ಅಸೋಸಿಯೇಷನ್ ಸಂಘಕ್ಕೆ ಬಂದಿದ್ದೀನಿ. ಎಲ್ಲರನ್ನೂ ನಾನು.
ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಊರುಗಳಲ್ಲೂ ಹೋಗಿ ನಾವು ಮಾತಾಡಿಸ್ಬೇಕಾದ್ರೆ ಪಂಚಾಯತಿ ಮಟ್ಟದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ. ಈ ಗ್ಯಾರಂಟಿಗಳು ಪ್ರತಿಯೊಬ್ಬರ ಮನೆಗೂ ತಲುಪಿದೆ. ಎಲ್ಲ ಈಗೇನು ಬರಗಾಲ ಇದ್ದರೂ ಚೆನ್ನಾಗಿ ಜನರು ಏನಾದರೂ ಅವ್ರ ಜೀವನ ನಡ್ಸ್ಕೊಂಡು ಹೋಗ್ತಾ ಇರೋದು ಈ ಗ್ಯಾರಂಟಿಗಳಿಂದ ಅಂತ ಓಪನ್ ಆಗಿ ಎಲ್ಲರೂ ಹೇಳ್ತಿದ್ದಾರೆ. ಅದ್ರದ್ದು ಅದರಿಂದ ತುಂಬ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ ಜನರೆಲ್ಲ. ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಊರುಗಳಲ್ಲೂ ಹೋಗಿ ನಾವು ಮಾತಾಡಿಸ್ಬೇಕಾದ್ರೆ ಪಂಚಾಯತಿ ಮಟ್ಟದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ. ಪ್ರತಿಯೊಬ್ಬರ ಮನೆಗೂ ತಲುಪಿದೆ. ಎಲ್ಲ ಈಗೇನು ಬರಗಾಲ ಇದ್ದರೂ ಚೆನ್ನಾಗಿ ಜನರು ಏನಾದರೂ ಅವ್ರ ಜೀವನ ನಡ್ಸ್ಕೊಂಡು ಹೋಗ್ತಾ ಇರೋದು ಈ ಗ್ಯಾರಂಟಿಗಳಿಂದ ಅಂತ ಓಪನ್ ಆಗಿ ಎಲ್ಲರೂ ಹೇಳ್ತಿದ್ದಾರೆ. ಅದ್ರದ್ದು ಅದರಿಂದ ತುಂಬ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ ಜನರೆಲ್ಲ. ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಊರುಗಳಲ್ಲೂ
ಗೊತ್ತಿರೋ ಹಾಗೆ ಈಗೆಲ್ಲ ಗ್ಯಾರಂಟಿಗಳು, ಈಗ ಬರಗಾಲ ಬರಗಾಲದಲ್ಲಿ ಏನಾದರೂ ನಾವು.